ಆದಷ್ಟು ಬೇಗ ದೀಪಾ ಮತ್ತು ಕಿಟ್ಟಿಯ ಒಂದು ಮದುವೆನ ನೋಡ್ಬೇಕು ಅಂತ ಜನರು ವೆಯ್ಟ್ ಮಾಡ್ತಾ ಇದ್ದಾರೆ. ಒಂದು ಮದುವೆ ನಡೆದೇ ನಡೆಯುತ್ತೆ, ಅತಿ ಶೀಘ್ರದಲ್ಲಿ ಗುಡ್ ನ್ಯೂಸ್ ಸಿಕ್ಕೇ ಸಿಗುತ್ತೆ. ಸೊ ವಿಚಾರ ಏನಪ್ಪಾ ಅಂದ್ರೆ, ಚಾರುನೇ ಒಂದು ಐಡಿಯಾನ ಜಾನಕಿ ಅವರಿಗೆ ಕೊಡ್ತಾಳೆ. ಅಂದ್ರೆ ಒಂದು ಕಿಟ್ಟಿ ಮತ್ತೆ ದೀಪ ಮದ್ವೆನ ಮಾಡೋಣ, ದೀಪ ರಾಮಾಚಾರ್ಯನ ಮದ್ವೆ ಆಗ್ಬೇಕು ಅಂತ ತುಂಬಾನೇ ಆಸೆ ಇಟ್ಕೊಂಡಿದ್ಲು, ಆದ್ರೆ ನಾನ್ ಮದ್ವೆ ಆಗ್ಬಿಟ್ಟೆ ರಾಮಾಚಾರಿನ, ಹೇಗಿದ್ರು ಕಿಟ್ಟಿ ಬಂದಿದ್ದಾನೆ, ಸೊ ಒಳ್ಳೆ ಜೋಡಿ ಆಗುತ್ತೆ. ಸೊ ಹೀಗಾಗಿ ಕಿಟ್ಟಿ ಮತ್ತು ದೀಪ ಮದ್ವೆ ಮಾಡೋಣ, ತುಂಬಾನೇ ಚೆನ್ನಾಗಿರುತ್ತೆ, ಒಂದು ಕ್ಯೂಟ್ ಕಪಲ್ ಆಗಿ ಹೀಗೆ ಅಂತ ಹೇಳಿದಾಗ ಜಾನಕಿ ಅಂದ್ರೆ ರಾಮಾಚಾರ್ಯ ತಾಯಿಗೂ ಕೂಡ ಒಂದು ರೀತಿಯಲ್ಲಿ ಖುಷಿ ಆಗುತ್ತೆ, ಅವರು ಕೂಡ ಇಷ್ಟ ಪಡ್ತಾರೆ. ಈ ಕೊಟ್ಟಂತ ಐಡಿಯಾ ಚೆನ್ನಾಗಿದೆ ಚಾರು, ಸೊ ಇದೇ ರೀತಿ ಒಂದು ಐಡಿಯಾ ಉಪಯೋಗಿಸೋಣ, ಸೊ ಇಬ್ಬರನ್ನ ಒಂದು ಮಾಡೋಣ ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಇಬ್ಬರು ಎಲ್ಲರೂ ಕೂಡ ಮಾತನಾಡ್ಕೋತಾರೆ. ಆದ್ರೆ ಕಿಟ್ಟಿಗೆ ಇದ್ರ ಬಗ್ಗೆ ಎಲ್ಲ ಆಸಕ್ತಿ ಇಲ್ಲ. ದೀಪ ಏನೋ ಮನ್ಸ್ ಮಾಡಬಹುದು, ಆದ್ರೆ ಕಿಟ್ಟಿಗೆ ಆಸಕ್ತಿ ಇಲ್ಲ. ಕಿಟ್ಟಿಗೆ ಇವೆಲ್ಲ ತಲೆ ಕೆಡಿಸ್ಕೊಳ್ಳೋಕ್ ಟೈಮ್ ಕೂಡ ಇಲ್ಲ. ಅಥವಾ ಬೇರೆ ಒಂದು ಪ್ಲಾನ್ ಅಲ್ಲೇ ಇದ್ದಾನೆ, ಅಂದ್ರೆ ಒಂದು ಫ್ಯಾಮಿಲಿಗೆ ತೊಂದರೆ ಇದೆಯಲ್ಲ ಅದನ್ನ ಅದರಿಂದ ಕಾಪಾಡ್ಬೇಕು, ಬಚಾವ್ ಅನ್ನುವಂತ ಪ್ಲಾನ್ ಅಲ್ಲಿ ಇದ್ದಾನೆ. ಆದ್ರೆ ಚಾರುಗೆ ಮಾತ್ರ ಈ ರೀತಿಯ ಒಂದು ಐಡಿಯಾ ಬಂದಿದೆ. ಆದಷ್ಟು ಬೇಗ ಇದು ನೆರವೇರ್ಲಿ ಅಂತ ಅಭಿಮಾನಿಗಳು ಸಹ ಕೇಳ್ಕೊತಾ ಇದ್ದಾರೆ. ನೋಡೋಣ ಏನಾಗುತ್ತೆ, ನಿಜಕ್ಕೂ ಕೂಡ ಇದು ವರ್ಕೌಟ್ ಆಗುತ್ತಾ, ಈ ಒಂದು ಐಡಿಯಾ ನೆರವೇರುತ್ತಾ, ಮದ್ವೆ ಆಗುತ್ತಾ ಏನು ಅಂತ ನಿಮ್ಗೆ ಅನ್ಸುತ್ತೆ? ಮದ್ವೆ ಆಗ್ಬೇಕಾ ಬೇಡವಾ ಕಿಟ್ಟಿ ಮತ್ತೆ ದೀಪ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ತುಂಬಾ ಜನ ಇಷ್ಟಪಟ್ಟು ನೋಡ್ತಿದ್ದಾರೆ, ಪ್ರತಿಯೊಬ್ರು ಕೂಡ ಮೆಚ್ಕೊಂಡಿರುವಂತಹ ಅದ್ಭುತವಾದಂತಹ ಪ್ರಾಜೆಕ್ಟ್, ಅತಿ ಹೆಚ್ಚು ಟಿ ಆರ್ ಪಿ ಅನ್ನು ಸಹ ಪಡೆದುಕೊಂಡಿದೆ. ಒಳ್ಳೆ ರೇಟಿಂಗ್ ಇರುವಂತಹ ಕಾರಣ ಪ್ರತಿದಿನ ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ತಾ ಇದ್ದಾರೆ. ಒಂಬತ್ತು ಗಂಟೆ ಆಯ್ತು ಅಂದ್ರೆ ಸಾಕು, ಎಲ್ಲರೂ ಕೂಡ ಟಿವಿ ಮುಂದೆ ಕುಳಿತು ಬಿಡ್ತಾರೆ ರಾಮಾಚಾರಿ ಕಿಟ್ಟಿ ಮತ್ತೆ ಚಾರುನ ನೋಡಕ್ಕೆ. ಸ್ವಸ್ಥರ ಮಟ್ಟಿಗೆ ಮೋಡಿ ಮಾಡಿದೆ.